ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ತಿಳಿದಿರುವಂತೆ ನೀರು ತುಂಬುವ ಹಬ್ಬ ಎಂಬುದು deepavali ಹಬ್ಬದ ಮೊದಲ ದಿನವನ್ನು dhanatrayodashi ಅಥವಾ dhanteras ಕರ್ನಾಟಕದಲ್ಲಿ ಕರೆಯುವ ಸಾಂಪ್ರದಾಯಿಕ ಹೆಸರುಗಳು. ಈ ಆಚರಣೆಯು ಕೇವಲ ನೀರನ್ನು ತುಂಬುವುದಕ್ಕಿಂತ ಆಳವಾದ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ನೀರು ತುಂಬುವ ಹಬ್ಬದ ಪೌರಾಣಿಕ ಹಿನ್ನೆಲೆ ಬಹಳಷ್ಟಿದೆ. ಈಗಾಗಲೇ ಒಂದು ಕಥೆಯನ್ನು ನಮ್ಮ youtube ಚಾನೆಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಯಾರಾದರೂ ನೋಡಿಲ್ಲವೆಂದರೆ ಮೊದಲನೇ ಭಾಗವನ್ನು ನೋಡಿ, ನಂತರ ಈ ವಿಡಿಯೋವನ್ನು ನೋಡಿ. ಈ ಹಬ್ಬವು ಮುಖ್ಯವಾಗಿ ಎರಡು ಪ್ರಮುಖ ಪೌರಾಣಿಕ ಘಟನೆಗಳೊಂದಿಗೆ ಸಂಬಂಧ ಹೊಂದಿದೆ. ಸಮುದ್ರ ಮಂಥನ ಮತ್ತು ಲಕ್ಷ್ಮೀದೇವಿ ಭಗವಾನ್ ಧನ್ವಂತರಿಯ ಉದಯ. ಹಿಂದೂ ಪುರಾಣಗಳ ಪ್ರಕಾರ ಈ ದಿನದಂದು ದೇವತೆಗಳು ಮತ್ತು ರಾಕ್ಷಸರು ಸೇರಿ ಸಮುದ್ರ ಮಂಥನ ಅಂದರೆ ಸಮುದ್ರವನ್ನು ಕಡೆಯುವಿಕೆ ಮಾಡಿದಾಗ ಹದಿನಾಲ್ಕು ರತ್ನಗಳು ಹೊರಹೊಮ್ಮಿದವು. ಈ ದಿನ ಹೊರಬಂದ ಪ್ರಮುಖ ದೇವರುಗಳೆಂದರೆ ಧನಲಕ್ಷ್ಮಿ. ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆಯಾದ ಲಕ್ಷ್ಮೀದೇವಿಯು ಈ ದಿನ ಉದ್ಭವಿಸಿದರು. ಧನ್ವಂತರಿ ಆಯುರ್ವೇದದ ದೇವರು ಮತ್ತು ದೇವತೆಗಳ ವೈದ್ಯರಾದ ಧನ್ವಂತರಿ ಅವರು ಅಮೃತದ ಕಲಶವನ್ನು ಹಿಡಿದು ಈ ದಿನ ಕಾಣಿಸಿಕೊಂಡರು. ಈ ದಿನದಂದು ಮನೆಯಲ್ಲಿ ಹೊಸ ಪಾತ್ರೆಗಳಿಗೆ ನೀರು ತುಂಬಿ ಪೂಜಿಸುವುದರಿಂದ ಆ ಪಾತ್ರೆಗಳಲ್ಲಿ ಮಾತೆ ಲಕ್ಷ್ಮಿ ಮತ್ತು ಭಗವಾನ್ ಧನ್ವಂತರಿಯ ಶಕ್ತಿಯನ್ನು ಆಹ್ವಾನ ಮಾಡಿ ಮನೆಯಲ್ಲಿ ಸಂಪತ್ತು ಮತ್ತು ಆರೋಗ್ಯ ನೆಲೆಸುತ್ತದೆ ಎಂಬುದು ನಂಬಿಕೆಯಿದೆ. ಹಾಗೂ ನೀರು ತುಂಬುವ ಸಂಪ್ರದಾಯವು ಅಭ್ಯಂಜನ ಸ್ನಾನಕ್ಕೆ ಸಿದ್ಧತೆ. ಈ ಆಚರಣೆಯ ಮತ್ತೊಂದು ಪ್ರಮುಖ ಉದ್ದೇಶವೇನೆಂದರೆ ಮರುದಿನದ ನರಕ ಚತುರ್ದಶಿಯಂದು ಮಾಡುವ ಅಭ್ಯಂಜನ ಸ್ನಾನಕ್ಕೆ ಸಿದ್ಧತೆ ಮಾಡುವುದು. ಶಾಸ್ತ್ರಗಳ ಪ್ರಕಾರ ನರಕ ಚತುರ್ದಶಿಯ ದಿನ ಬೆಳಗ್ಗೆ ಹಚ್ಚುವ ಎಣ್ಣೆಯಲ್ಲಿ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ ಮತ್ತು ಸ್ನಾನ ಮಾಡುವ ನೀರಿನಲ್ಲಿ ಗಂಗಾದೇವಿ ನೆಲೆಸಿರುತ್ತಾಳೆ. ಹಿಂದಿನ ದಿನವೇ ಹೊಸ ಪಾತ್ರೆಗಳಿಗೆ ನೀರು ತುಂಬಿ ಗಂಗಾದೇವಿಯನ್ನು ಆಹ್ವಾನಿಸಿ ಆ ನೀರಿಗೆ ಪೂಜೆ ಸಲ್ಲಿಸಲಾಗುತ್ತದೆ. ಮರುದಿನ ಈ ಪವಿತ್ರ ನೀರಿನಿಂದ ಸ್ನಾನ ಮಾಡುವುದರಿಂದ ಗಂಗೆಯಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತದೆ ಮತ್ತು ಪಾಪಗಳು ನಿವಾರಣೆಯಾಗುತ್ತವೆ ಎಂದು ನಂಬಲಾಗುತ್ತದೆ.
ಬೇರೆ ಬೇರೆ ರಾಜ್ಯಗಳಲ್ಲಿ ವಿವಿಧತೆಯ ಆಚರಣೆಯ ವಿಧಾನಗಳಿರುತ್ತವೆ. ನೀರು ತುಂಬುವ ಹಬ್ಬದಂದು ಕೆಲವು ಶಾಸ್ತ್ರಗಳನ್ನು ಮಾಡಲಾಗುತ್ತದೆ. ಪಾತ್ರೆಗಳ ಶುದ್ಧೀಕರಣ. ಮನೆಯಲ್ಲಿ ನೀರು ಕಾಯಿಸುವ ದೊಡ್ಡ ಪಾತ್ರೆಗಳು, ನೀರು ಶೇಖರಿಸುವ ಬಿಂದಿಗೆ ಮತ್ತು ಇತರ ಪಾತ್ರೆಗಳನ್ನು ಸಂಪೂರ್ಣವಾಗಿ ತೊಳೆದು ಶುದ್ಧೀಕರಿಸಲಾಗುತ್ತದೆ ಮತ್ತು ದೇವರ ಎದುರು ಕರ್ಗೆ ಅಥವಾ ಬಿಂದಿಗೆಯಲ್ಲಿ ನೀರು ತುಂಬಲಾಗುತ್ತದೆ. ಅಲಂಕಾರ. ಈ ಪಾತ್ರೆಗಳಿಗೆ ಅರಿಶಿನ, ಕುಂಕುಮ ಮತ್ತು ಹೂಗಳಿಂದ ಅಲಂಕಾರ ಮಾಡಲಾಗುತ್ತದೆ. ಇದು ಅವುಗಳನ್ನು ಪವಿತ್ರಗೊಳಿಸುವ ಸಂಕೇತವಾಗಿದೆ. ಜಲಪೂಜೆ ಅಥವಾ ಗಂಗಾ ಪೂಜೆ. ಅಲಂಕೃತ ಪಾತ್ರೆಗಳಿಗೆ ಶುದ್ಧ ನೀರನ್ನು ತುಂಬಿ ಗಂಗಾ, ಯಮುನಾ, ಕಾವೇರಿ ಸೇರಿದಂತೆ ಸಕಲ ನದಿ ದೇವತೆಗಳನ್ನು ಆಹ್ವಾನಿಸಿ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಯಮದೀಪ. ಸಂಜೆಯ ಸಮಯದಲ್ಲಿ ಯಮಧರ್ಮರಾಯನನ್ನು ಪೂಜಿಸಿ ಅಕಾಲ ಮೃತ್ಯು ಮತ್ತು ಭಯ ನಿವಾರಣೆಗಾಗಿ ಮನೆಯ ಹೊರಗೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಒಂದು ದೀಪವನ್ನು ಹಚ್ಚಲಾಗುತ್ತದೆ. ಇದು ಧನತ್ರಯೋದಶಿಯ ಪ್ರಮುಖ ಆಚರಣೆಯಾಗಿದೆ. ಭಗವಾನ್ ಧನ್ವಂತರಿ ದೇವರ ಮಂತ್ರ. ಇದನ್ನು ಜಪಿಸುವುದರಿಂದ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ಪುರಾಣ ಹೇಳುತ್ತದೆ. ಓಂ ಶ್ರೀ ಧನ್ವಂತರಿಯೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರೇ ಅಮೃತ ಕಲಶಹಸ್ತಾಯ ಸರ್ವ ಅಮಾಯ ವಿನಾಶಾಯ ತ್ರೈಲೋಕ್ಯನಾಥಾಯ ಧನ್ವಂತ್ರಿ ಮಹಾವಿಷ್ಣವೇ ನಮಃ. ಇದರ ಅರ್ಥ, ಅಮೃತದ ಕಲಶವನ್ನು ಹಿಡಿದಿರುವ, ಎಲ್ಲ ರೋಗಗಳನ್ನು ನಿವಾರಿಸುವ, ಮೂರು ಲೋಕಗಳ ಸ್ವಾಮಿಯಾದ ಮಹಾವಿಷ್ಣುವಿನ ಅವತಾರ ಶ್ರೀ ಧನ್ವಂತರಿ ದೇವರಿಗೆ ನಾನು ನಮಸ್ಕಾರ ಸಲ್ಲಿಸುತ್ತೇನೆ ಎಂದು. ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ನಮ್ಮ ಅಭಿನಂದನೆಗಳು. ಹೀಗೆ ದೀಪಾವಳಿಯ ಮತ್ತೂ ನಾಲ್ಕು ದಿನದ ಕತೆ ಮತ್ತು ಇನ್ನೂ ಹಲವಾರು ಕತೆಗಳನ್ನು ಕೇಳಲು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.